ಎಲ್ರಿಗೂ ನಮಸ್ಕಾರ. ನಮ್ಮದು ಟೊಮೊಟೊ ಮುಗಿದ ಮೇಲೆ ನಾವು ಬದನೆಕಾಯಿ ಇಡಬೇಕು ಅಂದ್ಕೊತಿದ್ದೀವಿ. ಇದು ಒನ್ ಎಕರ್ ಲ್ಯಾಂಡಲ್ಲಿ ಇಡ್ತಿದ್ದೀವಿ. ಮಂಚಿಂಗ್ ಪೇಪರು ಎಲ್ಲ ಹಾಕಿ ಇಟ್ಟಿದ್ದೀವಿ. ಇವಾಗ ಇದಕ್ಕೆ hole ಇಡ್ತಾ ಇದ್ದೀವಿ ಮಂಚಿಂಗ್ ಪೇಪರ್ಗೆ. ಇವತ್ತು ಈ ಥರ ಇದು ಒಂದು ಹೋಲ್ಗೂ ಮತ್ತೊಂದು ಹೋಲ್ಗೂ ಒಂದೂವರೆ ಅಡಿ ಅಷ್ಟು ಗ್ಯಾಪ್ ಇಡ್ತಿದ್ದೀವಿ. ಟೊಮೊಟೊಗಾದರೆ ಒನ್ ಒನ್ ಅಡಿ ಇದ್ದರೆ ಸಾಕು. ಇದು ಬದನೆಕಾಯಿ ಆಗಿರೋದ್ರಿಂದ ಒಂದೂವರೆ ಅಡಿ ಇಟ್ಟಿದ್ದೀವಿ. ಇದೇ ಬದನೆಕಾಯಿ ನಾರು. ಇದು ಸೀಡ್ ಬಂದು ಅಂಕುರ್ ವಿಜಯ್ ಅಂತ. ಇವತ್ತು ಇವತ್ತೇ ನರ್ಸರಿಯಿಂದ ತಗೊಂಬಂದಿದ್ದು. ನೀರು ಹಾಕಿಟ್ಟಿದ್ದೀವಿ, ನಾಳೆ ಇದನ್ನು ಉಣಿಸ್ತೀವಿ. ನೋಡಿ, ಮೂರು ಸಾವಿರದಷ್ಟು ನಾರು ಇದನ್ನು ತಗೊಂಬಂದಿದ್ದೀವಿ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. ಬಾಯ್.